ನಮಸ್ಕಾರ ವೀಕ್ಷಕರೇ, ಪತ್ರಕರ್ತರ ಧ್ವನಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಮುಧೋಳ್ ದಾವಲಬಿ ಸೈಯದ್ ಭಗವಾನ್ ಎಂಬ ಮಹಿಳೆ ಜನತಾ ಫ್ಲಾಟ್ನಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನೀಡಿದ್ದ ಮನೆಯಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿದ್ದು ನೆಮ್ಮದಿಯಿಂದ ಜೀವನ ಮಾಡುತ್ತಿದ್ದೆ. ಈಗ ನನ್ನ ಜಾಗದಲ್ಲಿ ಬೇರೆಯವರು ಅತಿಕ್ರಮಣ ಪ್ರವೇಶ ಮಾಡಿ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆ. ಇದರಿಂದ ತನ್ನ ನೆಮ್ಮದಿಗೆ ಕೊಳ್ಳಿ ಇಟ್ಟಂತಾಗಿದೆ ಎಂದು ಅಸಹಾಯಕ ಹೆಣ್ಣು ಮಗಳು ಮರುಗುತ್ತಿದ್ದಾಳೆ. ತನ್ನ ಜಾಗದಲ್ಲಿ ಅತಿಕ್ರಮಣ ಕಟ್ಟಡ ಕಟ್ಟುತ್ತಿರುವ ಬಗ್ಗೆ ಮುಧೋಳ್ ನಗರಸಭೆ ಇಂಜಿನಿಯರ್ ಹಾಗೂ ಖುದ್ದು ನಗರಸಭೆ ಕಮಿಷನರ್ಗೆ ಲಿಖಿತ ರೂಪದಲ್ಲಿ ದೂರು ನೀಡಿದ್ರು. ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರ ಬಗ್ಗೆ ನಗರಸಭೆ ಕಮಿಷನರ್ ಇಲ್ಲ ಸಲ್ಲದ ಸಬೂಬು ನೀಡುತ್ತಾ ಕಾಲಹರಣ ಮಾಡಿ ಅಕ್ರಮ ಕಟ್ಟಡ ನಿರ್ಮಾಣ ಮಾಡುತ್ತಿರುವವರಿಗೆ ಪರೋಕ್ಷವಾಗಿ ಬೆಂಬಲ ನೀಡಿ ಅಕ್ರಮ ಕಟ್ಟಡ ನಿರ್ಮಾಣ ಮಾಡಲು ಸಹಕಾರ ಮಾಡಿದ್ದಾರೆ. ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ. ರಕ್ಷಣೆ ಮಾಡಬೇಕಾದವರೇ ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ. ರಕ್ಷಣೆ ಮಾಡಬೇಕಾದವರೇ ಭಕ್ಷಕರಾಗಿದ್ದಾರೆ ಎಂದು ನಗರಸಭೆ ಪೌರಾಯುಕ್ತ ಕಾಶಿ ವಿರುದ್ಧ ದಾವಲಬ್ಬಿ ಕಿಡಿಕಾರಿದ್ರು. ಕೋಟೆ ಲೂಟಿ ಹೊಡೆದ ಮೇಲೆ ಊರು ಬಾಗ್ಲು ಹಾಕಿದ್ರೆ ಏನ್ ಪ್ರಯೋಜನ ಮಿಸ್ಟರ್ ಕಮಿಷನರ್ ಎಂದು ಪ್ರಶ್ನೆ ಮಾಡಿದ್ದಾಳೆ. ಈಗ ನೀವು ಮಾಡಿರುವುದು ಅದನ್ನೇ. ಅಕ್ರಮ ಕಟ್ಟಡ ನಿರ್ಮಾಣದ ಬಗ್ಗೆ ನಿಮಗೆ ಖುದ್ದಾಗಿ ಬಂದು ದೂರು ನೀಡಿದ್ರೂ ಏನೂ ಕ್ರಮ ಕೈಗೊಳ್ಳಿಲ್ಲ. ಕಟ್ಟಡ ಕಟ್ಟುವವರಿಗೆ ಪರೋಕ್ಷವಾಗಿ ಸಹಕಾರ ಕೊಟ್ಟಿದ್ದೀರಿ. ಈಗ ನಾನು ಮಾಧ್ಯಮದ ಮುಂದೆ ಬಂದ ಮೇಲೆ ಅಕ್ರಮ ಕಟ್ಟಡ ನಿರ್ಮಾಣ ಮಾಡಿದ ಮೇಲೆ ನೋಟಿಸ್ ಕೊಟ್ಟು ಏನ್ ನಾಟಕ ಮಾಡ್ತಿದ್ದೀರಿ? ಏನು ನಗರಸಭೆ ಪೌರಾಯುಕ್ತರೇ, ನೀವು ನೀಡಿರುವ ನೋಟಿಸ್ನಲ್ಲಿ ಏನು ಇದೆ, ಅದರಲ್ಲಿ ಏನು ಹುರುಳು ಇಲ್ಲ ಎಂದು ದಾವಲಬಿ ಸೈಯದ್ ಭಗವಾನ್ ನಗರಸಭೆ ಪೌರಾಯುಕ್ತರ ವಿರುದ್ಧ ಹರಿಹಾಯ್ದ್ಲು. ಬರೀ ನೋಟಿಸ್ ಜಾರಿ ಮಾಡಿದ್ರೆ ಏನು ಪ್ರಯೋಜನ? ಅಕ್ರಮ ಕಟ್ಟಡ ತೆರವುಗೊಳಿಸುವರು ಯಾರು? ಹಾಗಾದ್ರೆ ನಾ ಕೇಳುವ ಪ್ರಶ್ನೆಗೆ ಮೊದಲು ಉತ್ತರ ಕೊಡಿ. ನಿಮ್ಮ ಗಮನಕ್ಕೆ ತಂದ್ರೂ ಕೂಡ ಕ್ರಮ ಕೈಗೊಳ್ಳಿಲ್ಲ ಯಾಕೆ? ಅಕ್ರಮ ಕಟ್ಟಡ ನಿರ್ಮಾಣ ಮಾಡಲು ನೀವು ಅನುಮತಿ ನೀಡಿದ್ದೀರಾ? ಅವರಿಗೆ ಕೊಟ್ಟಿರುವ ನೋಟಿಸಲ್ಲಿ ಏನು ತಿಳುವಳಿಕೆ ನೀಡಿದ್ದೀರಿ? ಅಕ್ರಮ ಕಟ್ಟಡ ಕಟ್ಟಿ ಅಂತ ತಿಳುವಳಿಕೆ ನೀಡಿದ್ದೀರಿ ಏನ್ ಮಿಸ್ಟರ್ ಕಮಿಷನರ್ ಕಾಶಿ ಅವರೇ ಎಂದು ಪ್ರಶ್ನೆಗೆ ಉತ್ತರ ಕೊಡಿ ಎಂದು ಸವಾಲ್ ಹಾಕಿದ್ದಾಳೆ. ಬರೀ ಮಾತು ಎತ್ತಿದ್ರೆ ಪೌರಾಯುಕ್ತ ಕಾಶಿ ಅವರೇ ಅಬಕಾರಿ ಸಚಿವರಾದ ಆರ್ಬಿ ತಿಮ್ಮಾಪುರರವರ ಹೆಸರು ಹೇಳಿಕೊಂಡು ತಿರುಗುತ್ತೀರಿ. ನೀವು 3-4 ತಿಂಗಳ ಸಚಿವರ ಮನೆ ಕಚೇರಿಗೆ ಅಲಿದು ಮುಧೋಳಕ್ಕೆ ಪೋಸ್ಟಿಂಗ್ ಮಾಡಿಸಿಕೊಂಡಿದ್ದು ಗೊತ್ತು. ನೀವು ಮಾಡುವ ಹಲ್ಕಾ ಕೆಲಸಕ್ಕೆ ಸಚಿವರ ಹೆಸರು ಯಾಕೆ ಹೇಳಿಕೊಂಡು ಅಲೆದಾಡುತ್ತೀರಿ ಸಚಿವರು? ನೀವು ಇಲ್ಲಿ ಜನಸಾಮಾನ್ಯ ಕೆಲಸ ಮಾಡಲು ಅಂತ ರೀಟೇಕ್. ನೀವು ಇಲ್ಲಿ ಜನಸಾಮಾನ್ಯರ ಕೆಲಸ ಮಾಡಲಿ ಅಂತ ಪೋಸ್ಟಿಂಗ್ ಮಾಡಿರುವುದು ಎಂದು ನಗರಸಭೆ ಪೌರಾಯುಕ್ತ ವಿರುದ್ಧ ಮಹಿಳೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ಲು.
ಇಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ ಎಂದು ಕಿಡಿಕಾರಿದ್ಲು. ಕೂಡಲೇ ಸಂಬಂಧಪಟ್ಟ ಮೇಲಧಿಕಾರಿಗಳು ನಗರಸಭೆ ಆಯುಕ್ತರ ಮೇಲೆ ಕ್ರಮ ಕೈಗೊಳ್ಳಬೇಕು. ಅಕ್ರಮವಾಗಿ ನನ್ನ ಜಾಗದಲ್ಲಿ ನಿರ್ಮಾಣ ಮಾಡಿದ್ದ ಅಕ್ರಮ ಕಟ್ಟಡ ತೆರವುಗೊಳಿಸಬೇಕು. ನನಗೆ ಆಗುತ್ತಿರುವ ಅನ್ಯಾಯವನ್ನ ಸರಿಪಡಿಸಿ ನ್ಯಾಯ ಒದಗಿಸಿಕೊಡಬೇಕು ಎಂದು ಅಧಿಕಾರಿಗಳಿಗೆ ನೊಂದ ಮಹಿಳೆ ದಾವಲಬಿ ಸೈಯದ್ ಭಗವಾನ್ ಆಗ್ರಹಿಸಿದ್ದಾಳೆ. ಇನ್ನಾದರೂ ನಗರಸಭೆ ಅಧಿಕಾರಿಗಳು ಅಸಹಾಯಕ ಹೆಣ್ಣು ಮಗಳ ಸಮಸ್ಯೆ ಪರಿಹರಿಸುತ್ತಾರಾ ಎಂದು ಕಾದ್ನೋಡೋಣ. ವರದಿ ಶ್ರೀ ಮಾರುತಿ ನಾಯಕ್, ಸಂಪಾದಕರು, ಪತ್ರಕರ್ತರ ಧ್ವನಿ 24x7 news. ಇದಾಗಿತ್ತು ಇವತ್ತಿನ ಪತ್ರಕರ್ತರ ಧ್ವನಿ ನ್ಯೂಸ್. ನಮಸ್ತೆ.